ಎಲ್ಲಿ ರಹಸ್ಯಗಳಿರ್ತವೋ ಅಲ್ಲಿ ಬಯಲಾಗುವ ಭಯ ಇರುತ್ತೆ, ಬೆತ್ತಲೆ ಆಗುವ ಭಯ ಇರುತ್ತೆ. ಎಷ್ಟು ನೀವು ಮುಚ್ಚಿಟ್ಕೊಳ್ತೀರೋ ಅಷ್ಟು ಬೆತ್ತಲಾಗುವ ಭಯ ಇರುತ್ತೆ. ಈ ಭಯದಿಂದಾಗಿನೇ ಸಂಬಂಧ ಇನ್ನಷ್ಟು ಕಾಂಪ್ಲಿಕೇಟ್ ಆಗ್ತಾ ಹೋಗುತ್ತೆ. ಆವಾಗ ಮನಸ್ಸು ತನ್ನ ಒಂದು ಕಾರ್ಯಕ್ಷಮತೆಯನ್ನೇ ಕಡಿಮೆಗೊಳಿಸ್ಕೊಳ್ತಾ ಬರುತ್ತೆ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರ. ನೀವು ಈಗಾಗಲೇ ನೋಡಿದ್ದೀರಾ ಥಂಬ್ನೇಲಲ್ಲಿ ಏನಂತ, ಸೆಕ್ಷುವಲ್ ಅಸಾಲ್ಟ್ ಅಂದರೆ ಲೈಂಗಿಕ ದೌರ್ಜನ್ಯ ಆದಾಗ ಏನು ಮಾಡಬೇಕು. ಇತ್ತೀಚೆಗೆ ನೀವು ಮಾಧ್ಯಮದಲ್ಲಿ ನೋಡ್ತಿದ್ದೀರಾ, ತುಂಬ ದೊಡ್ಡದೊಂದು ಸ್ಕ್ಯಾಂಡಲ್ ಹೊರಗಡೆ ಬಂದಿದೆ. ಇದರಲ್ಲಿ ಬಹಳ ಜನರ ಒಂದು ಅಭಿಪ್ರಾಯ ಏನಂದ್ರೆ, ಅಪರಾಧಿಗೆ ಪನಿಷ್ಮೆಂಟ್ ಆಗಬೇಕು ಅಂದ್ರೆ ಇನ್ನೊಂದು, ಆ ಹೆಣ್ಣು ಮಕ್ಕಳ ಕ್ಲಿಪ್ಪನ್ನ ಬಹಿರಂಗಪಡಿಸಿರೋದ್ರಿಂದ ಅವರ ಫ್ಯಾಮಿಲಿ ಕತೆ ಏನು ಅಂತ. ಈ ಸಂದರ್ಭದಲ್ಲಿ ಈ ಟಾಪಿಕ್ಕು ತುಂಬಾ ಪ್ರಸ್ತುತ ಅಂತ ನನಗೆ ಅನಿಸ್ತು. ಹಾಗಾಗಿ ವಿಷಯ ತೆಗೆದುಕೊಂಡಿದ್ದೀನಿ. ಈ ವಿಷಯದ ಮೇಲೆ ಸ್ವಲ್ಪ ಡೀಪ್ ಆಗಿ ಹೋಗೋಣ ಇವತ್ತಿನ ಸಂಚಿಕೆಯಲ್ಲಿ. ನಾನು ಶೀಲಾ ಭಟ್. ಇವತ್ತಿನ ಕಾರ್ಯಕ್ರಮ ಮಾನಸಿಕ ಮತ್ತು ಲೈಂಗಿಕ ಆರೋಗ್ಯ. ಪ್ರೀತಿ ವೀಕ್ಷಕರೇ, ಬಹಳ ಸಾರಿ ಹೆಣ್ಣು ಅಂದ್ರೆ ಪ್ರಕೃತಿ ಅಂತ ಹೇಳ್ತೀವಿ. ಪ್ರಕೃತಿಯಲ್ಲಿ ಮೂಡುವ ಹೆಜ್ಜೆ ಗುರುತುಗಳು ಕಾಲಕ್ರಮೇಣ ಮರೆಯಾದರೂ ಕೂಡ ನೆನಪುಗಳು ಉಳ್ಕೊಳ್ತವೆ. ಹೆಣ್ಣಿನ ದೊಡ್ಡ ದೌರ್ಬಲ್ಯ ಮತ್ತು ಶಕ್ತಿ ಎರಡು ನೆನಪಾಗಿರುತ್ತೆ. ಸೊ ಈ ಒಂದು ಸೂಕ್ಷ್ಮ ಎಳೆ ಇಟ್ಕೊಂಡು ಹೋದ್ರೂ ಸಾಕು, ಇದು ಎಷ್ಟು ದೊಡ್ಡ ಸಮಸ್ಯೆಯನ್ನ ಸೃಷ್ಟಿಸಬಲ್ಲದು. ಆ ಯಾವ ಹೆಣ್ಣು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದಾಳೆ, ಅವಳು ಹೊರಗಡೆ ಹೇಳ್ಕೊಳ್ಳಿ, ಒಳಗಡೆ ಹೇಳ್ಕೊಳ್ಳಿ, ಇಟ್ಕೊಳ್ಳಿ, ಹೊರಗಡೆ ಹೇಳ್ಕೊಳ್ಳಿ ಅಥವಾ ಒಳಗಡೆ ಇಟ್ಕೊಳ್ಳಿ, ಅವಳ ಜೀವನದಲ್ಲಿ ವಿಪ್ಲವ ಶುರುವಾದ ಹಾಗೆ. ಹಾಗೆ ನೋಡಿದ್ರೆ ಈ ತರ ವಿಷಯಗಳು ಬಹಿರಂಗಗೊಂಡರೆ ಮಾತ್ರ ಸಮಸ್ಯೆ ಪರಿಹಾರ ಆಗುತ್ತೆ. ಹೇಗೆ ಅಂತೀರಾ? ಈಗ ನೋಡಿ, ಆ ವ್ಯಕ್ತಿ ಯಾರು ಲೈಂಗಿಕ ದೌರ್ಜನ್ಯ ಮಾಡಿದ ವ್ಯಕ್ತಿ ಬಳಸ್ಕೊಳ್ತಾ ಇದ್ದಿದ್ದು ಯಾವುದನ್ನ? ಆ ಲೈಂಗಿಕ ದೌರ್ಜನ್ಯಕ್ಕೆ ಈಡಾಗ್ತಾ ಇದ್ದಂತಹ ಹೆಣ್ಣಿನ ದೌರ್ಬಲ್ಯ ಯಾವುದದು? ಸಮಾಜಕ್ಕೆ ಹೆದರುವಂಥದ್ದು, ಗಂಡನಿಗೆ ಗೊತ್ತಾದ್ರೆ, ಮನೆಯಲ್ಲಿ ಗೊತ್ತಾದ್ರೆ, ಮಕ್ಕಳಿಗೆ ಗೊತ್ತಾದ್ರೆ ಅನ್ನುವ ಈ ಭಯವನ್ನ ಇಟ್ಕೊಂಡೇ ಆ ವ್ಯಕ್ತಿ ಆಟ ಆಡಿಸ್ತಾರೆ. ಅದೇ ಆಕೆ ಮುಕ್ತವಾಗಿ ಮನೆಯಲ್ಲಿ ಹೇಳಿಕೊಳ್ಳುವಂತಹ ಪರಿಸ್ಥಿತಿ ಇದ್ರೆ, ಎಲ್ಲರೂ ಒಗ್ಗಟ್ಟಾಗಿ ಮನೆಯಲ್ಲಿ ಸೇರಿ ಫೈಟ್ ಮಾಡುವಂತಹ ಸನ್ನಿವೇಶ ಇದ್ರೆ ಅವಳಿಗೆ, ಅಥವಾ ಆ ತುಂಬ ಜನ ಎಷ್ಟು ಹೆಣ್ಣು ಮಕ್ಕಳು ಏನೋ ಅತ್ಯಾಚಾರ ಆಗಿರಲಿ, ಲೈಂಗಿಕ ದೌರ್ಜನ್ಯ ಆಗಲಿ, ಏನೇ ಆಗಲಿ, ಇಷ್ಟ ಇಲ್ಲದೆ ಒಂದು ಉಗುರು ಬೆರಳು ತುದಿಯನ್ನು ಮುಟ್ಟಿದ್ರೂ ಅದು ದೌರ್ಜನ್ಯವೇ. ಸೊ ಹಾಗಾಗಿ ಆ ದೌರ್ಜನ್ಯದಿಂದ ಆಕೆ ಹೊರಬಹುದ ಹೊರಗೆ ಬರಬಹುದಾಗಿತ್ತು. ಆದರೆ ಈ ಥರ ಹೊರಗೆ ಬರುವಂತಹ ಪರಿಸ್ಥಿತಿ ನಮ್ಮ ಸಮಾಜದಲ್ಲಿ ಇರುವಂಥದ್ದು ಬಹಳ ಶೋಚನೀಯ. ನಾವು ಇನ್ನೂ ಯಾವುದೋ ಕಾಲದಲ್ಲಿ ಇದ್ದೀವಿ ಅಂತ ನನಗಿನ್ನೂ ಅನಿಸ್ತಾ ಇದೆ. ಬಹುಶಃ ಮೂವತ್ತು ವರ್ಷಗಳ ಹಿಂದೆ ಇನ್ನು ಟಿ ವಿ ಚಾನೆಲ್ಗಳು ಬರ್ತಾ ಇದ್ವು, ಬಂದಿರಲಿಲ್ಲ. ಡಿ ಡಿನಲ್ಲಿ ಅವಾಗೆಲ್ಲ ಸಂಜೆ ಐದು ಗಂಟೆಗೆ ಒಂದೊಂದು ಸಿನಿಮಾ ಹಾಕೋರು. ಅದರಲ್ಲಿ ಯಾವುದೋ ಹಳೆಯ ಈ ಯಾವುದೋ ಜೈ ಕರ್ನಾಟಕ ಇಂಥದ್ದು ಯಾವುದೋ ಒಂದು ಸಿನಿಮಾ. ಆ ಸಿನಿಮಾದಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ ಹೇಗೆ ಈ ಹೆಣ್ಮಕ್ಳನ್ನ ಬಳಸ್ಕೊಳ್ತಾ ಇರ್ತಾನೆ ಅನ್ನೋದಕ್ಕೆ ಒಂದು ಸಿನಿಮಾ ಅದು. ಅದನ್ನ ನೋಡಿನೇ it was so disturbing. ಈಗ ಮೂವತ್ತು ವರ್ಷದ ನಂತರನೂ ಆ ಥರ ನಡೀತಾ ಇದೆ ಅನ್ನೋದು, ಮತ್ತೆ ಆ ನಡೀವಿಕೆಗೆ ಸಮಾಜದ ಈ ಹಿಪಾಕ್ರಸಿಗಳು, ಅಂದ್ರೆ ಹೇಳ್ಕೊಂಡ್ರೆ ಏನಾಗುತ್ತೆ, ಮನೇಲಿ ಗಂಡ ಏನ್ ತಿಳ್ಕೊಂಡ್ಬಿಡ್ತಾನೆ, ಮಕ್ಕಳೇನ್ ತಿಳ್ಕೊಂಡ್ಬಿಡ್ತಾರೆ, ಆ ಕಡೆ ಪಕ್ಕದ ಮನೆಯಲ್ಲಿ ಈ ಕಡೆ ಏನ್ ಅನ್ಕೊಂಡ್ಬಿಡ್ತಾರೆ, ಆ ಒಂದು ಭಯವನ್ನ ಇಟ್ಕೊಂಡು ಬದುಕುವ ಪರಿಸ್ಥಿತಿಯೇ ಇವತ್ತಿನ ದೊಡ್ಡ ಶೋಚನೀಯ ಸಂಗತಿ. ಹಾಗಾಗಬಾರ್ದು ಅನ್ನುವುದು ಈ ಸಂಚಿಕೆಯ ಉದ್ದೇಶ. ಹೆಣ್ಣು ಮಕ್ಕಳಿಗೆ ಹೇಳಿದ್ನಲ್ಲ, ನೆನಪು ಒಂದು ದೊಡ್ಡ ದೌರ್ಬಲ್ಯ. ಅದೇ ರೀತಿ ಸಾಮಾಜಿಕ ಭಯ ಮತ್ತು ಸಂಬಂಧಗಳ ಭಯ. ಸಂಬಂಧಗಳಲ್ಲಿ ಭಯ ಯಾಕಿರುತ್ತೆ ಅಂದ್ರೆ, ನಾವು ಗಂಡನನ್ನ ಅಥವಾ ನಮ್ಮ ಮನೆಯಲ್ಲಿ ಇರುವವರ ಜೊತೆಗೆ ಒಂದು ಸಂಬಂಧ ಇಟ್ಕೊಂಡಿರ್ತೀವಲ್ಲ, ಅಲ್ಲಿ ಯಾವುದೋ ಒಂದು ಕಾರ್ನರಲ್ಲಿ ನಮ್ಮ ರಹಸ್ಯಗಳಿರ್ತವೆ. ಎಲ್ಲಿ ರಹಸ್ಯಗಳಿರ್ತವೋ ಅಲ್ಲಿ ಬಯಲಾಗುವ ಭಯ ಇರುತ್ತೆ, ಬೆತ್ತಲೆ ಆಗುವ ಭಯ ಇರುತ್ತೆ. ಎಷ್ಟು ನೀವು ಮುಚ್ಚಿಟ್ಕೊಳ್ತೀರೋ ಅಷ್ಟು ಬೆತ್ತಲಾಗುವ ಭಯ ಇರುತ್ತೆ. ಈ ಭಯದಿಂದಾಗಿನೇ ಸಂಬಂಧ ಇನ್ನಷ್ಟು ಕಾಂಪ್ಲಿಕೇಟ್ ಆಗ್ತಾ ಹೋಗುತ್ತೆ. ಆವಾಗ ಮನಸ್ಸು ತನ್ನ ಒಂದು ಕಾರ್ಯಕ್ಷಮತೆಯನ್ನೇ ಕಡಿಮೆಗೊಳಿಸ್ಕೊಳ್ತಾ ಬರುತ್ತೆ. ಯಾಕಂದ್ರೆ ಯಾವಾಗ ಓದ್ತಾ ಇರ್ಲಿ, ಬರ್ತಾ ಇರ್ಲಿ, ಏನೇ ಕೆಲಸ ಮಾಡ್ತಾ ಇದ್ರು ಆ ವಿಷಯ ಹಂಟ್ ಮಾಡ್ತಾ ಇರುತ್ತೆ. ಇದರಿಂದಾಗಿ ದೈಹಿಕ ಮತ್ತು ಮಾನಸಿಕ ಜೊತೆಗೆ ಲೈಂಗಿಕ, ಈ ಗಂಡನ ಜೊತೆ ಮನ್ಗಕ್ಕೆ ಹೋದ್ರೂ ಅಲ್ಲಿ ಏನೂ ಮಾಡಕ್ ಆಗೋದಿಲ್ಲ, ಅಥವಾ ಅಪರಾಧ ಪ್ರಜ್ಞೆ, ಆ ಒಂದು ಸಂತೋಷವನ್ನ ಅನುಭವಿಸಲಾಗದ ಪರಿಸ್ಥಿತಿ. ಎರಡು ಮೂರು ನಾಲ್ಕು ವರ್ಷ ದೌರ್ಜನ್ಯವನ್ನು ಅನುಭವಿಸಿದ ಹೆಣ್ಮಕ್ಳಿದ್ದಾರೆ. ಸೊ ಅವರೆಲ್ಲರ ದಾಂಪತ್ಯ ಹೇಗಿರಬಹುದು, just you can't imagine. So ಹಾಗಾಗಿ ಇಂತಹ ಸಂದರ್ಭದಲ್ಲಿ ಗಂಡನ ಜೊತೆಗೆ ಅಥವಾ ಮಕ್ಕಳ ಜೊತೆಗೆ, ಮನೆಯಲ್ಲಿ ಯಾರಾದರೂ ಒಬ್ಬರ ಜೊತೆಗೆ ಮುಕ್ತವಾಗಿ ಯಾವುದೇ ರಹಸ್ಯವಿಲ್ಲದೆ ಬದುಕುವ ಒಂದು ಸಂಬಂಧವನ್ನ ಇಟ್ಕೋಬೇಕು.
ಅದು ಇವತ್ತಿನ ಆದ್ಯತೆ ಆಗಬೇಕು. ಕೇವಲ ಮದುವೆ, ಸಂಬಂಧ, ಸಾಂಗತ್ಯ ಇದೆಲ್ಲ ಸಾಮಾಜಿಕ ತೋರ್ಪಡಿಕೆಗೆ ಆಗಬಾರ್ದು. ಬದಲಾಗಿ ಇವತ್ತು ನನ್ಗೆ ಯಾರೋ ಒಬ್ರು ಏನೋ ಹೇಳ್ದ ಅಥವಾ ನನಗೆ ಯಾರೋ ಒಬ್ರು ಏನೋ ಮಾಡ್ದ, ಅದು ಗಂಡಸಿಗೂ ಕೂಡ ನೋಡು ನನ್ಗೆ ಅವಳ ಜೊತೆ ಆ ಥರ ಒಂದು ಸಂಬಂಧ ಆಯಿತು, ಸಂಪರ್ಕ ಇತ್ತು ಅಥವಾ ಇನ್ನೇನೋ ಆಯಿತು ಅಂತ ಹೇಳಿಕೊಳ್ಳುವ ಒಂದು ಮುಕ್ತವಾದ ವಾತಾವರಣವನ್ನು ಹೆಂಡತಿಯಾದವಳು ಕಲ್ಪಿಸ್ಬೇಕು. ಅದೇ ಥರ ಹೆಣ್ಣು ಹೊರಗಡೆ ಓಡಾಡ್ತಿರ್ತಾಳೆ ಇವತ್ತು, ಎಲ್ಲಿ ಹೊರಗಡೆ ಹೋಗ್ಲಿ ಒಳಗಡೆ ಹೋಗ್ಲಿ, ಎಸ್ ನನಗೆ ಅವನಂದ್ರೆ ಇಷ್ಟ, ಅಥವಾ ಅವನು ಹಾಗಂದ, ಇವನು ಹೀಗಂದ, ಅವನ್ದು ಆ ಥರ ಡ್ರೆಸ್ ಚೆನ್ನಾಗಿತ್ತು, yes it is a mat ಏನು ತುಂಬ ಸರಿ ಇದು ಮ್ಯಾಟರ್ ಆಗುತ್ತೆ. ಯಾಕೆಂದರೆ ಈ ಥರ ಮುಕ್ತವಾಗಿ ಇದ್ದಷ್ಟು ಗಂಡ ಹೆಂಡತಿಯ ನಡುವೆ ಸಂಬಂಧ ತುಂಬ ಚೆನ್ನಾಗಿರುತ್ತೆ. ಮತ್ತು ಅದೊಂದು ಫ್ರೆಂಡ್ಶಿಪ್, ಆ ಫ್ರೆಂಡ್ಶಿಪ್ಗಿಂತಲೂ ಬಿಯಾಂಡ್ ಫ್ರೆಂಡ್ಶಿಪ್ ಅಂತ ಅಂದ್ಕೊಳ್ಳಿ. ಆವಾಗ ಏನಾಗುತ್ತೆ, ಸಂಬಂಧ ತುಂಬ ಗಟ್ಟಿ ಆಗ್ತಾ ಹೋಗುತ್ತೆ. ಅದು ಬೆಡ್ರೂಮಲ್ಲಿ ಇರ್ಬೋದು ಅಥವಾ ಮನಸ್ಸಲ್ಲಿ ಇರ್ಬೋದು, ಮತ್ತು ವೈಯಕ್ತಿಕವಾಗಿ ಒಂದು ಶಕ್ತಿ ಅದು ಒಳಗಡೆಯಿಂದ. ಎಸ್, ನಾನು ಯಾವುದನ್ನು ಕೂಡ ಮುಚ್ಚಿಡುವ ಅವಶ್ಯಕತೆ ಇಲ್ಲ, ನನಗೊಬ್ಬರು ಬ್ಯಾಕಪ್ ಇದ್ದಾರೆ, ನಾನು ಅವ್ರ ಜೊತೆ ಏನು ಬೇಕಾದರೂ ಹಂಚ್ಕೋಬೋದು. ಕೊನೆ ಪಕ್ಷ ಅವರು ಎಸ್ ನಾನು ನಿನ್ನ ಜೊತೆ ಇದ್ದೀನಿ, ನೀನು ನಾನು ಏನು ಅಂತ ನಂಗೆ ಗೊತ್ತು, ನೀನು ಆ ಥರ ಕೆಟ್ಟ ಹುಡುಗಿ ಅಲ್ಲ ಅಥವಾ ನೀನು ಈ ಥರ ಕೆಟ್ಟ ಹುಡುಗ ಅಲ್ಲ, I am with you ಅಂತ ಹೇಳುವ ಒಂದು ಜೀವ ಇದೆ ಅನ್ನುವ ಫೀಲಿಂಗೇ ಸಾಕು. ಆವಾಗ ಅದರದ ಒಂದು ಇಂಪ್ಯಾಕ್ಟೇ ಬೇರೆ ಇರುತ್ತೆ. ಆ ತರಹ ಆಗಬೇಕು. ಹಾಗಾಗಿ ಯಾವಾಗಲೂ ಲೈಂಗಿಕ ದೌರ್ಜನ್ಯ ಆದರೆ, ಯಾವುದೇ ರೀತಿ ದೌರ್ಜನ್ಯ ಆದರೆ ಮೊಟ್ಟ ಮೊದಲು ಅದನ್ನು ಬಹಿರಂಗಪಡಿಸ್ಬೇಕು. ಅದು ಎಂತಹದೇ ಪ್ರಭಾವಿ ವ್ಯಕ್ತಿ ಇರಲಿ, ಎಷ್ಟೇ ಅವರ ಮರ್ಜಿ ಇರಲಿ, ಅಥವಾ ಅವರಿಂದ ನಮ್ಗೆ ಏನೋ ಮುಂದೆ ಲಾಭ ಪಡೆಯುವಂಥದ್ದಿರಲಿ ಅಥವಾ ನಷ್ಟ ಆಗ್ತಾ ಇರಲಿ, ಏನೇ ಲಾಭ ನಷ್ಟದ ಲೆಕ್ಕಾಚಾರ ಇಟ್ಕೊಂಡು ಲೈಂಗಿಕತೆಯ ದೌರ್ಜನ್ಯಕ್ಕೆ ಒಳಗಾಗುವಂಥದ್ದು ಅದು ನಿಜವಾಗಲೂ ಶೋಚನೀಯ ಪರಿಸ್ಥಿತಿ. ಆ ಶೋಚನೀಯ ಪರಿಸ್ಥಿತಿ ಏನಿದೆ ಅದರಿಂದ ಮೊದಲು ಹೊರಗೆ ಬಂದು ಆ ದೌರ್ಜನ್ಯದ ಏನು ಭಾಗವನ್ನು ಹೊರಹಾಕಿ ಬೆತ್ತಲೆಗೊಳ್ಳುವುದು ಮೊಟ್ಟ ಮೊದಲ ಆದ್ಯತೆ ಆಗಬೇಕು. ಆವಾಗ ಎಲ್ಲ ಪಾಪ ಆಗಿದ್ರು ಪಾಪ, ಪುಣ್ಯ ಆದ್ರೂ ಪುಣ್ಯ, ಒಟ್ಟಿನಲ್ಲಿ ಅದು ಸಂಪೂರ್ಣವಾಗಿ ಸ್ವಚ್ಛವಾಗಿ ಪಾರದರ್ಶಕವಾಗಿ ಮನಸ್ಸು ಮತ್ತು ಬದುಕು ಎರಡೂ ಇರುತ್ತೆ. ಸಮಾಜನೂ ಕೂಡ ಅಯ್ಯೋ ಇವರು ಯಾವುದನ್ನು ಮುಚ್ಚಿಟ್ಕೊಳ್ಳೋದಿಲ್ಲ. ಸೊ ಈಗಿನ ಹೆಣ್ಣು ಮಕ್ಕಳು they are open with their family, ಅಥವಾ ದೇ ಅವರು ಏನೇ ಇದ್ದು ಅಬ್ಲಿಗೇಷನ್ಸ್ ಏನಿದೆ, ಒಂದು ಕಟ್ಟುಪಾಡು ಅಥವಾ ಒಂದು ಮರ್ಜಿ ಅಂತೀವಿ, ಮುಜುಗರ ಏನಂತೀರ ನೀವು, ಯಾವುದೋ ಒಂದು ವ್ಯಕ್ತಿಯಿಂದ ಸಹಾಯ ತಗೋಬೇಕು ಅಥವಾ ಸಹಾಯ ತಗೊಂಡಿದ್ದಾರೆ, ಅದರಿಂದಾಗಿ ಅವರು ಮಾಡುವ ದೌರ್ಜನ್ಯವನ್ನ ಅನು ಗತ್ಯಂತರವಿಲ್ಲದೆ ಅನುಭವಿಸ್ತಾ ಇದ್ದೀವಿ. ಈ ಥರದೆಲ್ಲ ಹೊರಟು ಹೋಗ್ಬಿಡುತ್ತೆ. ಯಾಕೆಂದ್ರೆ ಅವರು ಯಾವುದಕ್ಕೂ ಈಲ್ಡ್ ಆಗುವಂಥವ್ರಲ್ಲ.
ಅವರ ಹಿಂದೆ ಬ್ಯಾಕಪ್ ಚೆನ್ನಾಗಿದೆ, ಅಥವಾ ನಾನು ಏನು ಕೊಡುವ ಫೇವರ್ ಇದೆಯಲ್ಲ, ನಾನು ಕೊಡುವ ಫೇವರ್ ಏನಿದೆ ಆ ಫೇವರ್ ಇವರಿಗೆ ಅವಶ್ಯಕತೆ ಇಲ್ಲ, ಇದೆಲ್ಲ ಅರ್ಥ ಆದ ತಕ್ಷಣ ಆ ವ್ಯಕ್ತಿ ಹಿಂದೆ ಸರಿದ್ಬಿಡ್ತಾನೆ. ಆ ಹಿಂದೆ ಸರಿದಾಗ ನಿಮ್ಗಾಗುವ ಲುಕ್ಸಾನ್ ಏನಂತೀರ, ನುಕ್ಸಾನು ನಷ್ಟ ಏನಿದೆ ಅದನ್ನ ನೀವು ಎದುರಿಸೋದಕ್ಕೆ ಧೈರ್ಯವಾಗಿ ಇರಬೇಕು. ಅದನ್ನ ನಿಮ್ಮ ಮನೆಯವರಿಂದ ನಿರೀಕ್ಷೆ ಮಾಡ್ಬೋದು. ಒಂದ್ ವೇಳೆ ಮನೆಯವರು ನಿಮ್ಮಿಂದ, ಓ ಇವಳು ಹೋಗ್ತಾಳೆ, ಇವಳಿಂದ ಆ ಕೆಲಸ ಆಗುತ್ತೆ, ಈಗ ಹೇಳ್ತಾರೆ ಅನುದಾನ ಮತ್ತೇನೋ ತರಕ್ ಹೋದಾಗ ಆ ಥರ ಆಯ್ತು, ವರ್ಗಾವಣೆ ಮಾಡುವಾಗ ಲೈಂಗಿಕ ದೌರ್ಜನ್ಯ ಮಾಡಿದ್ರು, ಆಮೇಲೆ ಇನ್ನೇನು ಒಟ್ನಲ್ಲಿ ಫೇವರ್ ಕೇಳಿದ್ರೆ ಆ ಫೇವರಿಗೆ ಇನ್ಸ್ಟೆಡ್ ಆಫ್, ಈಗ ಮೊದಲೆಲ್ಲ ಹಣ ಕೇಳೋರು ಗಂಡಸ್ರ ಹತ್ರ ಆದ್ರೆ ಹಣ, ಹೆಂಗಸ್ರ ಹತ್ರ ಆದ್ರೆ ಸೆಕ್ಸ್. ಈ this is the fact ಅನ್ನೋ ಥರ ಆಗಿದೆ, ಅದು ಯಾವ ಕ್ಷೇತ್ರದಲ್ಲಾದ್ರೂ ಅಷ್ಟೇ. ಸೊ ಯಾವಾಗ ಈ ಒಂದು ಸನ್ನಿವೇಶಗಳು ಹೊರಗೆ ಬರ್ತವೆ, ಎಸ್ ನನಗೆ ಈ ಥರ ಒಂದು ಕೇಳಿದ್ದಕ್ಕೆ ಈ ಥರ ಒಂದು ಡಿಮ್ಯಾಂಡ್ ಬಂತು, ಲೈಕ್ ನಾವು ಹೇಗೆ ಲಂಚವನ್ನ ಹಿಡಿದುಕೊಡ್ತೀವಿ, ಭ್ರಷ್ಟಾಚಾರವನ್ನ ಹಿಡಿದುಕೊಡ್ತೀವಿ ಲೋಕಾಯುಕ್ತಕ್ಕೆ, ಹಾಗೆ ಲೈಂಗಿಕ ದೌರ್ಜನ್ಯ ಅಥವಾ ಲೈಂಗಿಕ ಅಪೇಕ್ಷೆಗಳ ಬೇಡಿಕೆ ಬಂದಾಗ ಸಹ ಧ್ವನಿ ಎತ್ತಬೇಕಾದ್ದು ಹೆಣ್ಣು ಮಕ್ಕಳ ಕರ್ತವ್ಯ, ಹೆಣ್ಣು ಮಕ್ಕಳ ಜವಾಬ್ದಾರಿ. ಆವಾಗ ಮಾತ್ರ ಈ ಲೈಂಗಿಕ ದೌರ್ಜನ್ಯದ ದೊಡ್ಡ ಹೊಡೆತದಿಂದ ಹೊರಬರೋದಕ್ಕೆ ಆಗುತ್ತೆ. ಸಮಾಜ ಹೆಚ್ಚು ಪಾರದರ್ಶಕವಾಗ್ತಾ ಆರೋಗ್ಯಕರವಾಗಿ ಬದಲಾಗುತ್ತೆ. ಮತ್ತೆ ಮಾನಸಿಕ ಮತ್ತು ಲೈಂಗಿಕ ಆರೋಗ್ಯ, ಅದು ಹೆಣ್ಣಿನದ್ದು ಇರ್ಬೋದು, ಸಮಾಜದ್ದು ಇರ್ಬೋದು, ಮನೆಯಲ್ಲಿರುವ ಈಗ ಅದನ್ನು ಕೇಳಿ ಇವಾಗ ಔಟ್ ಆದ್ಮೇಲೆ, ವಿಡಿಯೋ ಔಟ್ ಆದ್ಮೇಲೆ ಆಗೋದ ಆ ಭಾರ ಏನು, ಸಾಮಾಜಿಕ ಮಾಧ್ಯಮಗಳಿಂದ ಬರುವಂತಹ ಒತ್ತಡ, ಅದೆಲ್ಲದರಿಂದ ಮುಕ್ತವಾಗಿ ಖುಷಿಯಾಗಿ ಇರಬಹುದು. ಹಾಗಾಗ್ಲಿ ಅನ್ನುವ ಆಶಯದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಹಾಗೆ ಈ ಮಾತನ್ನ ನೆನ್ಪಿಟ್ಕೊಳ್ಳಿ, ಯಾವತ್ತು ಧ್ವನಿಯನ್ನ ಮುಚ್ಚಿಟ್ಕೊಂಡು ಸಹಿಸಬೇಡಿ. Speak out and win against it. ಸಿಗ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.